Audio Jungle.
Talikoti ಪಟ್ಟಣದಲ್ಲಿ ಶ್ರದ್ಧಾಭಕ್ತಿಯಿಂದ ಬಕ್ರೀದ್ ಆಚರಣೆ. ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನು ಶನಿವಾರ ಅತ್ಯಂತ ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಹಬ್ಬದ ಪ್ರಯುಕ್ತ ಪಟ್ಟಣದ ನೂತನ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಧಾರ್ಮಿಕ ಮುಖಂಡ ಡಾಕ್ಟರ್ ಮಿನ್ಹಾಜುದ್ದೀನ ಖಾಜಿಯವರು ಈದ್ ಪ್ರವಚನವನ್ನು ನೀಡಿ, ಬಕ್ರೀದ್ ಹಬ್ಬವು ಪ್ರವಾದಿ ಇಬ್ರಾಹಿಂ ಹಾಗೂ ಅವರ ಪುತ್ರ ಇಸ್ಮಾಯಿಲ್ ಅವರು ದೇವನ ಸಂಪ್ರೀತಿಗಾಗಿ ತೋರಿದ ತ್ಯಾಗವನ್ನು ಸ್ಮರಿಸುವ ದಿನವಾಗಿದೆ ಎಂದರು. ಧಾರ್ಮಿಕ ಮುಖಂಡ ಸೈಯದ್ ಶಕೀಲ್ ಅಹ್ಮದ್ ಖಾಜಿ ಸಾಮೂಹಿಕ ಪ್ರಾರ್ಥನೆಯ ನೇತೃತ್ವ ವಹಿಸಿದರು. ಸಾಮೂಹಿಕ ಪ್ರಾರ್ಥನೆಯ ನಂತರ ಪರಸ್ಪರ ಈದ್ ಶುಭಾಶಯ ವಿನಿಮಯ ಮಾಡಿಕೊಂಡರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಸಮಾಜದ ಗಣ್ಯರಾದ ಖಾಜಾ ಹುಸೇನ ಡೋಣಿ, ಗನಿಸಾಬ ಲಾಹೋರಿ, ಅಬ್ದುಲ್ ರೆಹಮಾನ ಎಕೀನಾ, ಅಬ್ದುಲ್ ರಜಾಕ್ ಮನಗೂಳಿ, ಅಲ್ಲಾಬಕ್ಷ ನಮಾಜಕಟ್ಟಿ, ಸೈಯದ್ ಫಸೀಯುದ್ದೀನ ಖಾಜಿ, ಎಂಕೆ ಚೋರಗಸ್ತಿ, ಅಬ್ದುಲ ರೆಹಮಾನ್ ನಮಾಜಕಟ್ಟಿ, ಫಯಾಜುದ್ದೀನ ಖಾಜಿ, ಮುರ್ತುಜಾ ಮೇತ್ರಿ, ಸಿಕಂದರ ವಠಾರ, ಖಾಜಾ ಹುಸೇನ ಸಗರ, ಈದ್ಗಾ ಸಮಿತಿ ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಗಣ್ಯರು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, ಬೀರೂರ್ ರಿಪೋರ್ಟ್, SCN news, Talikoti. ನಿರಂತರ ನ್ಯೂಸ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
لا إله إلا الله والله أكبر، الله أكبر ولله الحمد. الله أكبر، الله أكبر، لا إله إلا الله والله أكبر، الله أكبر ولله الحمد. الله أكبر، الله أكبر، لا إله إلا الله والله أكبر، الله أكبر ولله الحمد. सबसे पहले मुझे और आपको गौर फिक्र के साथ, तफसीर के साथ, तदब्बुर के साथ पढ़ेंगे तो मालूम होता है कि अल्लाह तबारक व तआला इब्राहिम अलैहिस्सलाम को अर्ज करता है, आए इब्राहिम, तुम्हें सबसे पहले तुम्हारे घर को तौहीद का पैगाम पहुंचाना है। या अबती, देखिए अंदाज, इब्राहिम अलैहिस्सलाम को जब अक्ल आई, समझ आई, तो अपने वालिद से प्यार से मोहब्बत।